ಯಾವುದಾದ್ರೂ ಪ್ರಾಣಿಗಳು ಬೆಳೆ ತಿಂದ್ರೆ ಬೆಳೆ ನಾಶವಾಗುತ್ತೆ ಅಂತ ನಾವು ಬೇಸರ ಮಾಡ್ಕೊಳ್ತೇವೆ. ಆದ್ರೆ ನಾನು ಹೇಳೋದಿಕ್ಕೆ ಹೊರಟಿರೋ ಸ್ಟೋರಿ ಕಂಪ್ಲೀಟ್ ಉಲ್ಟಾ. ಇಲ್ಲಿ ಕುರಿಗಳು ಬೆಳೆ ತಿಂದ್ರೆ ಬೆಳೆ ಸಮೃದ್ಧಿಯಾಗಿ ಬೆಳೆಯುತ್ತಂತೆ. ಹಾಗಾದ್ರೆ ಇದ್ರ ಗುಟ್ಟೇನು? ಬೆಳೆ ಬೆಳೆದ ಹೊಲದಲ್ಲಿ ಕುರಿ ಅದೇನು ಮ್ಯಾಜಿಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಸಾಮಾನ್ಯವಾಗಿ ಹೊಲಗದ್ದೆಗಳಲ್ಲಿ ಕುರಿಯು ನುಗ್ಗಿದ್ರೆ ಓಡಿಸೋದು, ಹೊಡೆಯೋದು ಮಾಡ್ತಾರೆ. ಅಯ್ಯೋ ಬೆಳೆ ತಿಂದು ನಾಶ ಮಾಡ್ತಲ್ಲ ಅಂತ ಗೋಳಾಡ್ತಾರೆ. ಆದ್ರೆ ಈ ಊರಲ್ಲಿ ಹೊಲಗಳಿಗೆ ಕುರಿ ನುಗ್ಗಿದ್ರೆ ಕೈ ಮುಗಿಯುತ್ತಾರೆ. ಹೊಲದಲ್ಲಿ ಬೆಳೆ ಸಮೃದ್ಧವಾಗಿ ಬೆಳೆಯುತ್ತೆ ಅಂತ ಸಂತಸ ಪಡ್ತಾರೆ. ಗದ್ದೆಗಳಲ್ಲಿ ಬೆಳೆ ಮೇಯ್ತಿರೋ ಕುರಿಗಳನ್ನ ಮಾಲೀಕರು ಓಡಿಸೋದಿಲ್ಲ. ಅದಕ್ಕೆ ಕಾರಣ ಇವು ಪವಾಡ ಪುರುಷ ಬಾಳು ಅಜ್ಜನ ಕುರಿಗಳು ಅನ್ನೋ ನಂಬಿಕೆ. ಕರ್ನಾಟಕದ ಗಡಿಯಂಚಿನಲ್ಲಿರುವ ಮಹಾರಾಷ್ಟ್ರದ ಸುಕ್ಷೇತ್ರ ಆದಮಾಪುರ ಗ್ರಾಮದ ಶ್ರೀ ಸಂತ ಬಾಳು ಅಜ್ಜನ ಕುರಿಗಳಿಗೆ ನಿಜವಾದ ದೇವರು ಅಂತ ಪೂಜೆ ಮಾಡಲಾಗುತ್ತೆ. ಹೀಗಾಗಿ ಬಾಳು ಅಜ್ಜನ ಕುರಿಗಳನ್ನ ದೇವರಂತೆ ಕಾಣುವ ಜನರು ಅವುಗಳ ಆರೈಕೆ ಮಾಡಿ ತಮ್ಮ ಭಕ್ತಿ ಪರಾಕಾಷ್ಠೆ ತೋರುತ್ತಾರೆ. ಇನ್ನು ದೈವಿ ಪುರುಷ ಬಾಳು ಅಜ್ಜನಿಗೆ ಐತಿಹಾಸಿಕ ಹಿನ್ನೆಲೆ ಇದೆ. ಬಾಳು ಅಜ್ಜನವರು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಕ್ಕೋಲ್ ಗ್ರಾಮದಲ್ಲಿ 1892ರಲ್ಲಿ ಜನಿಸಿದ್ರು. ಬಾಳು ಮಾಮ ಹುಟ್ಟಿದ 3 ತಾಸಿನಲ್ಲಿ ನಗು ಬೀರಿ ಆಶ್ಚರ್ಯಗೊಳಿಸಿದ್ದ ದೈವಿ ಪುರುಷರು ಎಂಬ ನಂಬಿಕೆ ಇದೆ. ಅವರು ಬಡವರ ಸೇವೆಗಾಗಿ ತಮ್ಮ ಜೀವನವನ್ನ ಮುಡಿಪಿಟ್ಟ ಮಹಾನ್ ಸಂತರು. ಅಲ್ಲದೆ ಬಾಳು ಅಜ್ಜನ ಕುರಿಗಳನ್ನ ಮೇಯಿಸಿದ್ರೆ ಒಳಿತಾಗುತ್ತೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕಾಗಿ ಮಹಾರಾಷ್ಟ್ರದ ಕೆಲ ಹಿರಿಯ ರಾಜಕಾರಣಿಗಳು ಕರ್ನಾಟಕದ ಗಡಿಭಾಗದಲ್ಲಿರುವ ಈ ಹಳ್ಳಿಗೆ ಬಂದು ಕುರಿ ಮೇಯಿಸಿ ಹರಕೆ ತೀರಿಸಿದ್ದು ಇದೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.